ಬೇಗ ಬಾರಮ್ಮ, ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದೀನಿ.
ಸಂತೋಷ ಮಗನೇ, ನಿನ್ನ ತಂದೆ ಅವತ್ತೇ ಹೇಳಿಲ್ವೇ, ಮನುಷ್ಯರಿಂದ ನಿನಗೆ ಪ್ರತಿಫಲ ದೊರೆಯದಿದ್ರು ಆ ದೇವರು ಕೊಟ್ಟೆ ಕೊಡ್ತಾನೆ.
ನಿಜಮ್ಮ, ಅಪ್ಪಾಜಿ ಅವ್ರ ಮಾತೆ ಸತ್ಯವಾಯ್ತು. ಈ ವಿಷಯ ಅಪ್ಪಾಜಿಗೆ ಹೇಳ್ಬೇಕು. ಎಲ್ಲಿ ಹೋಗಿದ್ದಾರಮ್ಮ?
ಶಕೀಲನೊಂದಿಗೆ ಮಾರುತಿ ದೇವಸ್ಥಾನಕ್ಕೆ ಹೋಗಿದ್ದಾರಪ್ಪ.
ಅಮ್ಮ, ಒಂದು ಚಿಂತೆ ತಪ್ಪಿತಿಗರುವಷ್ಟರಲ್ಲಿ ಮತ್ತೊಂದು ಚಿಂತೆ ಕಾಡ್ತಾ ಇದೆಯಮ್ಮ ನನಗೀಗ.
ಅದಾವ ಚಿಂತೆಪ್ಪ?
ಅಂದು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಅರ್ಜಿ ಕರೆದಿರಲ್ವೇ, ಆ ಫಾರ್ಮ್ ತುಂಬೋದಕ್ಕಾಗಿ ನನ್ನ ಹತ್ರ ಒಂದೆರಡು ಸಾವಿರ ರೂಪಾಯಿ ಆದ್ರೂ ಇರಬಾರ್ದಿತ್ತೇನಮ್ಮ.
ನೋಡು, ಆ ದೇವರನ್ನು ನಂಬು, ನಂಬಿದವ್ರನ್ನ ಆತ ಯಾವತ್ತಿಗೂ ಕೈ ಬಿಡೋದಿಲ್ಲ. ಮೊನ್ನೆ ರಂಗಶೆಟ್ರು ಭೇಟಿಯಾಗಿದ್ರು. ನಿಮಗೇನಾದ್ರೂ ತೊಂದರೆ ಆದ್ರೆ ನನ್ನ ಹತ್ರ ಬನ್ನಿ, ಕೈಲಾದ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮನೆಗೆ ಹೋಗ್ಬರ್ತೀನಿ.
ಪಾಪ, ನನಗಾಗಿ ನನ್ನ ತಂದೆ ತಾಯಿಗಳು ಇನ್ನೂ ಅದಷ್ಟು ಕಷ್ಟ ಪಡಬೇಕು ಏನು?
ಗಂಡಸಾಗಿ ಹುಟ್ಟಿ ತಂದೆ ತಾಯಿನ ತಿರುಪಿಗೆ ಕಳಿಸೋ ನಿನ್ನಂಥ ಷಂಡ ಮಗನಾಗಿ ಹುಟ್ಟಿದ ಮೇಲೆ ನೊಂದುಕೊಳ್ಳದೆ ಏನ್ ಮಾಡ್ತಾರೆ ತಂದೆ ತಾಯಿ?
ಅತ್ತಿಗೆ, ಯಾಕಮ್ಮ ನನ್ನ ಮೇಲೆ ಕಂಡ ಕಾಡ್ತಾ ಇದ್ದೀಯಾ? ನಿನಗೊಂದು ಮಾತು ಕೂಡ ಆಡಿಸಲ್ಲ ನಾನು.
ರಘು, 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 ನೀ ನನ್ನನ್ನು ಮಾತನಾಡಿಸ್ತಾ ಇದ್ರು ನನ್ನ ಹೃದಯ ನಿನಗಾಗಿ ಕಾತರಿಸ್ತಾ ಇದೆ. ರಘು, ಇನ್ನಾದ್ರೂ ವಿವೇಕಶಾಲಿಯಾಗಿ ಪ್ರಸಂಗ ಹೇಗ್ ಬರುತ್ತೋ ಹಾಕೊಡೆ ನಿನ್ನಣ್ಣನಿಂದ ಸಿಗದ ತೃಪ್ತಿಯನ್ನ ನಾನು ನಿನ್ನಲ್ಲಿ ಬಯಸುವುದು ತಪ್ಪೆ. Come on,
ಸಾಕ್ ಬಾಯಿ ಮುಚ್ಚಮ್ಮ. ಈ ನೀನು ಹೊಲಸು ಮಾತು ಕೇಳ್ತಾ ಇದ್ರೆ ಈ ಮನೆ ನಿಲ್ಲದಕ್ಕೂ ನನಗೆ ಬೇಸರವಾಗ್ತಾ ಇದೆ.
ರಘು, ನೀ ನನ್ನವನಾದ್ರೆ ಖಂಡಿತ ನಿನ್ನ ಅಣ್ಣನಿಂದ ನಿನಗೆ ಹಣ ಸಿಕ್ಕುತ್ತೆ. ನನ್ನ ಮಾತನ್ನ ಕೇಳು.
ಅತ್ತಿಗೆ,
ಬನ್ನಿ ಅಂದ್ರೆ ಬನ್ನಿ.
ಯಾಕೆ, ಏನಾಯ್ತು?
ಇನ್ನು ಏನ್ರಿ ಆಗ್ಬೇಕು? ನಾನು ಅವತ್ತೇ ಬಡ್ಕೊಂಡೆ, ನಿಮ್ ತಮ್ಮನ ದೃಷ್ಟಿ ಸರಿ ಇಲ್ಲ ಅಂತ. ಎಲ್ಲಿ ಕೇಳ್ತೀನಿ ನನ್ನ ಮಾತನ್ನ? ಮನೆಯಲ್ಲಿ ನೀವು ಇಲ್ದಿರೋ ಸಮಯ ನೋಡ್ಕೊಂಡು ನನ್ನ ಮೇಲೆ ಬಲಾತ್ಕಾರ ಮಾಡಿ.
ಏನು ಕರ್ಮ ಚಾಂಡಲ, ಅನ್ನದ ಕಣ್ಣಿದಾಗಿ ಮನ ಬಂದ ಮಾತಾಡಿದ್ದಲ್ಲದೆ ಇಂದು ನಾನಿಲ್ಲದ ಹೊತ್ತಿನಲ್ಲಿ ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಿದ್ರೆ
ಏನಾಗಿದೆಯೋ ಈ ಮನೆಯಲ್ಲಿ?
ಆಗ್ಬಾರ್ದು ಆಗ ಹೋಗ್ತಾ ಇದೆಯಪ್ಪ, ಆಗ್ಬಾರ್ದು ಆಗ ಹೋಗ್ತಾ ಇದೆ. ಅನ್ನ ಹಾಕಿದ ಅನ್ನದ ಋಣದ ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡುವುದಿಲ್ಲಪ್ಪ ಇದು.
ರಘು, ಈ ಮಾತು ಸತ್ಯವೇನು? ನೀನಿಂಥ ನಿರ್ಲಜ್ಜತನದಿಂದ
ಇದೆಲ್ಲ ಕಟ್ಟು ಕತೆ ಅಮ್ಮ, ಕಟ್ಟು ಕತೆ.
ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕಾದ್ದು ಈ ಮನೆಯ ಯಜಮಾನನ ಕರ್ತವ್ಯವಾಗಿದೆ.
ಪ್ರತ್ಯಕ್ಷ ಕಂಡ ನಾನೇ ಸಾಕ್ಷಿ ಹೇಳ್ತಿರುವಾಗ ತಪ್ಪು ಮಾಡಿದವನು ಶಿಕ್ಷೆ ಕೊಡೋದನ್ನು ಬಿಟ್ಟು ಮನೆ ಯಜಮಾನ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಬೇಕು ಜನ್ಮಕ್ಕೆ.
ಹಾಗಾದ್ರೆ ಆ ದೃಶ್ಯವನ್ನು ಕಣ್ಣಾರೆ ಕಂಡೆಯ?
ಆ ಅಸತ್ಯ ನಡೆಯುವ ಈ ಮನೆಯಲ್ಲಿ ಮಾತಿಗೆ ಏನಿದೆಯಪ್ಪ ಬೆಲೆ ಏನಿದೆ?
ಸಾಕು ಮಾಡುತ್ತೀನಿಪ್ಪ, ಮುಂದೆ ಹೇಳಬೇಡ. ಎಂಥವರು ಹುಟ್ಟಿಬಿಟ್ರು ನನ್ನ ಹೊಟ್ಟೆಯಲ್ಲಿ. ನೀನಾದರೂ ನನ್ನ ಪಾಲಿಗೆ ಚೆನ್ನಾಗಿದ್ದೇನೆಂದು ಭಾವಿಸಿದ್ದೀನಿ. ಅತ್ತಿಗೆ ಮೇಲೆ ಕಾಮದೃಷ್ಟಿ ಬೀರಲು ನಿನ್ನ ಮನಸ್ಸು ಹೇಗೆ ಬಂತು? ಅಣ್ಣನ ಹೆಂಡತಿ ಎಂದರೆ ಹಡದ ತಾಯಿಗಿಂತ ಮಿಗಿಲಾದ ಅಂಥವಳ ಮೇಲೆ ನೀನು ಬಲಾತ್ಕಾರ ಮಾಡಲು ಛೆ! ಈ ಕ್ಷಣದಲ್ಲಿ ಈ ಮನೆ ಬಿಟ್ಟು ಹೊರಟು ಹೋಗು.
ಹೋಗ್ತೀನಪ್ಪ. ನಿಮ್ಮ ಮಾತನ್ನ ನಾನು ಹಿಂದೂ ಮೀರಿಲ್ಲ, ಇನ್ನು ಮುಂದೆ ಯಾವ ಕಾಲಕ್ಕೂ ಮೀರಿ ನಡೆದಿಲ್ಲಪ್ಪ. ಆದರೆ ನನ್ನನ್ನು ಮನೆಯಿಂದ ಹೊರಗೆ ಹಾಕೋದಕ್ಕಿಂತ ಮುಂಚಿತವಾಗಿ ಸಾರ ಸಾರ ವಿಚಾರ ಮಾಡಿಯಪ್ಪ.
ಸಾರ ಸಾರ ವಿಚಾರ ಮಾಡಕ್ಕೆ ಏನು ಉಳಿದಿದೆಯೋ ರಘು? ಏನು ಉಳಿದಿದೆ? ನೋಡು ರಘು, ಹೇಳಿದ ವಿಷಯವನ್ನು ಪದೇ ಪದೇ ಹೇಳಲಿಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನೀನು ನಿಜವಾಗಿಯೂ ನನ್ನ ಮಗನಾಗಿದ್ದರೆ ನನ್ನ ಆಜ್ಞೆಯನ್ನು ಉಲ್ಲಂಘಿಸದೆ ಈ ಕ್ಷಣದಲ್ಲಿ ಈ ಮನೆ ಬಿಟ್ಟು ಹೊರಟು ಹೋಗು, ಹೊರಟು ಹೋಗು.
ಹೋಗ್ತೀನಪ್ಪ, ಈ ಮನೆ ಬಿಟ್ಟೇ ಹೊರಟು ಹೋಗ್ತೀನಿ. ಅತ್ತಿಗೆ, ನಿಮ್ಮ ದುರಾಸೆಗೆ ಬೆಂಬಲ ನೀಡದೇ ಇದ್ದದ್ದಕ್ಕಾಗಿ ನನಗೆ ಈ ರೀತಿ ಶಿಕ್ಷೆ ಕೊಡಿಸಿದೆಯ ತಾಯಿ. ಆ ಭಗವಂತ ನಿನ್ನನ್ನು ಚೆನ್ನಾಗಿಟ್ಟಿರ್ಲಮ್ಮ, ಚೆನ್ನಾಗಿಟ್ಟಿರ್ಲಿ. ಅಣ್ಣ, ಈ ನಿನ್ನ ತಮ್ಮನ ಗುಣ ಎಂಥದ್ದು ಅಂತ ಯೋಚನೆ ಮಾಡಿದೆ. ಹೆಂಡತಿ ಮಾತೇ ನಿಜ ಅಂತ ನಂಬಿಬಿಟ್ಟಿಲ್ಲ ನಾನೇನು, ನಂಬಿಬಿಟ್ಟೆ. ಅತ್ತಿಗೆ, ನಿಮ್ಮ ಮಾತಿನಂತೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೇನೆ. ಈಗಲಾದ್ರೂ ಎಲ್ಲರ ಸಮ್ಮುಖದಲ್ಲಿ ಹೇಳ್ಬಿಡಮ್ಮ, ಮೈದುನ ನೀ ನಿರಪರಾಧಿ ಅಂತ.
ನಿಜ, ನಿನ್ನನ್ನ ನಿರಪರಾಧಿ ಅಂತ ಹೇಳೋದು ತಟ್ಟಿಗಿರ್ಲಿ, ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯವಾಗುತ್ತೆ.
ನಿಜ ನಿನ್ನ ಮಾತು. ನನ್ನ ಮುಖ ನೋಡೋದಕ್ಕೆ ನಿನಗೆ ಅಸಹ್ಯವಾಗುವುದು ಸ್ವಾಭಾವಿಕ. ಯಾಕಂದ್ರೆ ಗರತಿ ಗಂಗವ್ವ ನೋಡ್ ನೀನು. ಅತ್ತಿಗೆ, ಇಂದಲ್ಲ ನಾಳೆ ಸತ್ಯ ಸಂಗತಿ ಏನು ಅಂತ ಹೊರ ಬಿದ್ದೇ ಬೀಳುತ್ತೆ. ಆಗ ಬೀದಿಯಲ್ಲಿ ತಿರುಗುವ ನಾಯಿನೂ ನಿನಗೆ ಬೆಲೆ ಕೊಡುದಿಲ್ಲ, ನೆನಪಿರ್ಲಿ.
ರೀ, ಇವನ್ ಮಾತು ಕೇಳ್ತಾ ನಿಂತ್ಕೊಂಡ್ರೆ ಯಾರ್ದಾದ್ರೂ ತಲೆ ಕೆಡಿಸ್ತಾನೆ. ಬನ್ನಿ ಹೋಗೋಣ.
ನಮ್ನೆಲ್ಲ ಬಿಟ್ಟು ಹೋಗ್ಬೇಡಣ್ಣ. ಯಾರು ಏನೇ ಹೇಳಿದ್ರು ನೀನು ನಿರಪರಾಧಿ ಅಂತ ನನ್ನ ಅಂತರಾತ್ಮ ಸಾರಿ ಸಾರಿ ಹೇಳ್ತಾ ಇದೆ. ನಮ್ನೆಲ್ಲ ಬಿಟ್ಟು ಹೋಗ್ಬೇಡ.
ತಂಗಿ, ನಿನ್ನ ಮದುವೆ ಮಾಡುವುದು ನನ್ನ ಕರ್ತವ್ಯವಾಗಿದ್ರು ಅದು ನನಗೆ ಈ ಜನ್ಮದಲ್ಲಿ ಅಂತೂ ಸಾಧ್ಯವಾಗಲಿಲ್ಲ. ಮುಂದಿನ ಜನ್ಮಾಂತರ ನಿನ್ನ ಅಣ್ಣನಿಗಿದ್ರೆ ನಿನ್ನ ಅಣ್ಣನಾಗಿ ಹುಟ್ಟಿ ಆ ಮದುವೆ ನೆರವೇರಿಸಿಕೊಡ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ.
ಮರೆತರೆ ನಿನ್ನ ಜಗದ ಜನರು ತಂದೆ ತಾಯಿ ಮಡಿಲು ತೊರೆದರ ಹೇಗೆ ಹೆತ್ತ ಕರುಳು, ಕೇಳಲಾರು ನಿನ್ನ ಅಳಲು. ಸುರಿಯುವ ಕಣ್ಣೀರಿಗೆ, ಮನಸ್ಸಿನ ನೋವಿಗೆ, ಒಲವಿನ ಸಮಾಧಿ, ಹೃದಯದ ನೋವಿಗೆ ಹೊಣೆಯಾಗುತ್ತಿದೆ ಯಾತ್ರೆ. ಹೆಜ್ಜೆ ಇಡುವ ಮುನ್ನ ತೆರೆ ಹಿಂದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಓ, ವಿಧಿಯ ನಾಟಕ.
ರಘು, ರಘುವೀರ, ಅತ್ತಿಗೆಯನ್ನು ಹೆತ್ತ ತಾಯಿ ಸಮಾನ. ಅತ್ತಿಗೆ ವಿಚಾರ ಚಿತ್ತಕ್ಕೆ ತಾರದೆ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಲು ಹೋದ ಅಪವಾದ ಹೊತ್ತು ಹೊರ ಜಗತ್ತಿಗೆ ಮುಖ ತೋರಿಸಬೇಕೆಂದಿರುವಿಯ? ಹೋಗು, ಹೋಗು, ಆತ್ಮಹತ್ಯೆ ಮಾಡಿಕೋ, ಆತ್ಮಹತ್ಯೆ ಮಾಡಿಕೋ.
ಆಯ್ತಪ್ಪ, ಆತ್ಮಹತ್ಯೆ ಮಾಡ್ಕೊ.
ಆತ್ಮಹತ್ಯೆ ಮಾಡಿಕೊಂಡು ಜೀವನದಲ್ಲಿ ಏನು ಸಾಧನೆ ಮಾಡಬೇಕೆಂದಿರುವೆ? ಅಂದು ಮನೆ ಬಿಟ್ಟು ಮಾಂಗಲ್ಯ ಕೊಡುವ ತಂದೆ ಏನಂತ ಹೇಳಿದ್ರು? ಎಂದು ರತ್ನ ಮಾಂಗಲ್ಯ ಮಾಡಿಸಿ ನನ್ನ ಕೈಯರ ತಾಯಿ ಕೊರಳಿಗೆ ಕಟ್ಟಿಸಿವೆಯೋ ಅಂದೇ ನೀನು ಸತ್ಪುತ್ರ ಅಪ್ಪುವೆ ಕಂದಂತ ಹೇಳಿದ ಮತ್ತೆ ಇಷ್ಟು ಬೇಗ ಮರ್ತೀಯ? ಹೋಗು, ಅವರ ಆಸೆ ನೆರವೇರಿಸು. ಹೋಗು, ಅವರ ಆಸೆ ನೆರವೇರಿಸು.
ನೆರವೇರಿಸ್ತೀನಪ್ಪಾಜಿ. ಅಂದು ನಿನ್ನ ಪರೀಕ್ಷೆಗಾಗಿ ಅಮ್ಮನ ಮಾಂಗಲ್ಯ ಮಾರುವಾಗ ನಿಮಗೆ ಮಾತು ಕೊಟ್ಟಂತೆ ರತ್ನ ಮಾಂಗಲ್ಯವನ್ನೇ ಮಾರಿಸಿಕೊಂಡು ಬಂದು ನಿಮ್ಮ ಕೈಯಿಂದ ಅಮ್ಮನ ಕೊರಳಿಗೆ ಕಟ್ಟಿಸಿದಾಗಲೇ ನಿಮಗೆ ಮಗನಾಗಿ ಹುಟ್ಟಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ. ಬದುಕ್ತೀನಪ್ಪ. ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡಾದ್ರು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ನಾನೊಬ್ಬ ಉನ್ನತ ಅಧಿಕಾರಿ ಆಗಿ ಆಗ್ತೀನಿ. ಇದು ನಾನು ನಿಮಗೆ ಕೊಡ್ತಾ ಇರೋ.